ಸಿದ್ದರಾಮಯ್ಯನವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ನಮ್ಮವರೇ ಹಿಡಿದು ಕೊಡ್ತಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅಹಮದ್ ಖಾನ್ ಮಾತಾಡಿದ್ದಾರೆ. ನಮ್ಮವರೇ ಹಿಡಿದು ಕೊಡ್ತಾರೆ ಎಂಬ CM ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶತ್ರುಗಳು ಇರೋದು ಸಹಜ, ಎಲ್ಲರಿಗೂ ಶತ್ರುಗಳು ಇರ್ತಾರೆ, ನನ್ ಜೊತೆನೇ ಇರ್ತಾರೆ, ಯಾರ್ ಶತ್ರು ಅಂತ ಗೊತ್ತಾಗತ್ತೆ, ಜೊತೆಗಿದ್ದವರು ಶತ್ರುಗಳು ಅಂತ ಅದು ಹೇಗೆ ಗೊತ್ತಾಗೋದಕ್ಕೆ ಸಾಧ್ಯ ಅಂತ ಸಿದ್ದರಾಮಯ್ಯ ಸ್ವಪಕ್ಷೀಯ ವಿರೋಧಿಗಳಿಗೆ ಜಮೀರ್ ಕೊಟ್ಟಿರುವಂತಹ ಟಾಂಗ್ ಇದು. ಹೌದು, ಸಿದ್ದರಾಮಯ್ಯನವರು ಸದ್ಯದ ಕಾಂಗ್ರೆಸ್ ಬೆಳವಣಿಗೆಗಳನ್ನ, ರಾಜ್ಯದಲ್ಲಿ ತಮ್ಮ ವಿರುದ್ಧ ಆಗ್ತಿರುವಂತಹ ಹೋರಾಟಗಳನ್ನ ಗಮನಿಸಿ ನಮ್ಮವರೇ ಹಿಡಿದು ಕೊಡ್ತಾರೆ ಎಂಬ ಅರ್ಥದ ಮಾತುಗಳನ್ನು ಆಡಿರ್ತಾರೆ. ಅದಕ್ಕೆ ಜಮೀರ್ ತಮ್ಮದೇ ಶೈಲಿಯಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಅಲ್ಲ, ನಮ್ಮವರೇ ಅಂತ ಹೇಳ್ತಾರ ಅವ್ರು.
ನಮ್ಮವರೇ ಅಂತ ಇಲ್ಲ, ಎಲ್ಲಾರ್ಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ. ಯಾರ್ ಶತ್ರು, ಯಾರು ನನ್ನ ಸ್ನೇಹಿತರು, ಯಾರ್ ಶತ್ರು ಅಂತ ಗೊತ್ತಾಗ್ತದೆ. ಆ ತರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮನೆ. ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಅಲ್ಲ, ನಮ್ಮವರೇ ಅಂತ ಹೇಳ್ತಾರ ಅವ್ರು.
ನಮ್ಮವರೇ ಅಂತ ಇಲ್ಲ, ಎಲ್ಲಾರ್ಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ. ಯಾರ್ ಶತ್ರು, ಯಾರು ನನ್ನ ಸ್ನೇಹಿತರು, ಯಾರ್ ಶತ್ರು ಅಂತ ಗೊತ್ತಾಗ್ತದೆ. ಆ ತರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮನೆ. ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಅಲ್ಲ, ನಮ್ಮವರೇ ಅಂತ ಹೇಳ್ತಾರ ಅವ್ರು.
ನಮ್ಮವರೇ ಅಂತ ಇಲ್ಲ, ಎಲ್ಲಾರ್ಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ. ಯಾರ್ ಶತ್ರು, ಯಾರು ನನ್ನ ಸ್ನೇಹಿತರು, ಯಾರ್ ಶತ್ರು ಅಂತ ಗೊತ್ತಾಗ್ತದೆ. ಆ ತರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮನೆ. ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಅಲ್ಲ, ನಮ್ಮವರೇ ಅಂತ ಹೇಳ್ತಾರ ಅವ್ರು.
ನಮ್ಮವರೇ ಅಂತ ಇಲ್ಲ, ಎಲ್ಲಾರ್ಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ. ಯಾರ್ ಶತ್ರು, ಯಾರು ನನ್ನ ಸ್ನೇಹಿತರು, ಯಾರ್ ಶತ್ರು ಅಂತ ಗೊತ್ತಾಗ್ತದೆ. ಆ ತರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮನೆ. ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಅಲ್ಲ, ನಮ್ಮವರೇ.
ಹಿತಶತ್ರುಗಳು ಅಂತಿರ್ತಾರೆ. ಆ ಹಿತಶತ್ರುಗಳ ಬಗ್ಗೆನೇ ಮಾತಾಡ್ತಾ ಇರೋದು ಜಮೀರ್ ಅಹಮದ್ ಖಾನ್. ಸಿದ್ದರಾಮಯ್ಯನವರು ಇದೇ ವಿಚಾರವನ್ನ ಉಲ್ಲೇಖ ಮಾಡಿದ್ದು. ಹಾಗಾಗಿ ಶತ್ರುಗಳು ನಮ್ಮ ಜೊತೆಗೇ ಇರ್ತಾರೆ, ಆದ್ರೆ ಗೊತ್ತಾಗೋದಿಲ್ಲ ಅಂತ ಜಮೀರ್ ಹೇಳಿದ್ದಾರೆ. ಯಾಕಂದ್ರೆ ಸಿದ್ದರಾಮಯ್ಯ ಅಂದ ಸಂದರ್ಭದಲ್ಲಿ ಅವರ ಸ್ವಪಕ್ಷೀಯ ವಿರೋಧಿಗಳಿಗೆ ಜೊತೆಗೆ ಶತ್ರುಗಳಿದ್ರು ಅದು ಗೊತ್ತಾಗಲ್ಲ, ನಮ್ಮವರನ್ನೇ ಹಿಡಿದು ಕೊಡ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಪೂರಕವೆಂಬಂತೆ ಜಮೀರ್ ಅಹಮದ್ ಖಾನ್ ಹೌದು, ಇಂಥದ್ದೆಲ್ಲ ಘಟನೆಗಳು ನಡೀತಾ ಇರುತ್ತೆ, ಯಾರಿಗೆ ಶತ್ರುಗಳಿರೋದಿಲ್ಲ ಅಂತ ಹೇಳಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.